ಡಿಸೆಂಬರ್ 1ರಿಂದ 3ರವರೆಗೆ ಜಂತ್ಲಿ ಶಿರೂರು ಗ್ರಾಮದ ಚಿಕ್ಕೇನಕೊಪ್ಪ ಚನ್ನವೀರ ಶರಣರ ಶಾಖಾ ಮಠದ ಜಾತ್ರಾ ಮಹೋತ್ಸವ ಜರುಗಲಿದೆ. ಹೌದು, ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಜಂತ್ಲಿ ಶಿರೂರು ಗ್ರಾಮದ ಚಿಕ್ಕೇನಕೊಪ್ಪ ಚನ್ನವೀರ ಶರಣರ ಶಾಖಾ ಮಠದ ಜಾತ್ರಾ ಮಹೋತ್ಸವ ಹಾಗೂ ಚಿಕ್ಕೇನಕೊಪ್ಪ ಚನ್ನವೀರ ಶರಣರ 30ನೇ ಪುಣ್ಯ ಸ್ಮರಣೋತ್ಸವ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಡಿಸೆಂಬರ್ 1ರಿಂದ 3ರವರೆಗೆ ನಡೆಯಲಿದೆ ಎಂದು ದೇವಸ್ಥಾನದ ಕಮಿಟಿಯ ಗೌರವಾಧ್ಯಕ್ಷ ವೆಂಕಟೇಶ್ ಕುಲಕರ್ಣಿ ಅವರು ಪತ್ರಿಕಾಗೋಷ್ಠಿ ಮುಖಾಂತರ ಮಾಹಿತಿಯನ್ನ ನೀಡಿದರು. ಅರ್ಜುನ್ ಹೊಸ್ಮನಿ, NKSTV4, Mundargi.
ಬಂದ ಮೇಲೆ ಅಲ್ಲಿ ಜನಪದ ಕಾರ್ಯಕ್ರಮ ನಮ್ಮ ಹಳ್ಳಿಕೇರಿ ಮಠ ಗವಿಸಿದ್ದಯ್ಯ ಹಳ್ಳಿಕೇರಿ ಮಠರವರಿಂದ ಜನಪದ ಜಾತ್ರೆ ಕಾರ್ಯಕ್ರಮ ನಡೀತದೆ. ಅಲ್ಲಿ ಬಂದ ಮೇಲೆ ಆ ಪಲ್ಲಕ್ಕಿ ಊರೊಳಗೆ ಸಂಚರಿಸಿ ಶ್ರೀಮಠ ತಲುಪಿದ ಮೇಲೆ ಅಲ್ಲಿ ಧಾರ್ಮಿಕ ವಿಧಿವಿಧಾನಗಳು ನಡೀತಾವೆ. ಆ ಧಾರ್ಮಿಕ ವಿಧಿವಿಧಾನಗಳು ನಡೆದ ಮೇಲೆ ಆಕರ್ಷಣೀಯ ಸಿಡಿಮದ್ದು ಕಾರ್ಯಕ್ರಮನೂ ಕೂಡ ನಮ್ಮ ಜಂತ್ಲಿ ಶಿರೂರು ಸಮಸ್ತ ಸದ್ಭಕ್ತರು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ನಂತರ ಬಂದಿರುವಂಥ ಎಲ್ಲ ಭಕ್ತರುಗಳು ಕೂಡ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಒಟ್ಟಾರೆ ನಮ್ಮ ಜಂತ್ಲೀಶ್ವರ ಗ್ರಾಮದ ಶ್ರೀಮಠದ ಭಕ್ತರು ಶ್ರದ್ಧಾಭಕ್ತಿಯಿಂದ ಇವತ್ತು ಅಪ್ಪನ ಜಾತ್ರೆಯನ್ನು ನಮ್ಮಜ್ಜನ ಜಾತ್ರೆ, ನಮ್ಮಜ್ಜನ ತೇರು ಅನ್ನುವಂಥ ಭಾವನೆ ಇಟ್ಕೊಂಡು ಭಕ್ತಿಯಿಂದ ಎಲ್ಲರೂ ಉತ್ಸಾಹಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಆದರೆ ಗಡ್ಡಿ ತೇರಿಗೆ ಅವ್ರದ್ದೊಂದು ಸಂಕಲ್ಪ, ಬೆಳ್ಳಿ ತೇರೇ ಕಳಸ ಆಗಬೇಕು. ಆದರೆ ಹೊರಗಿನ ಯಾವ ಭಕ್ತರಿಂದಲೂ ಕೂಡ ಒಂದು ಪೈಸಾನೂ ಕೂಡ ನಾವು ಬಯಸೋದು ಬೇಡ ಅನ್ನುವಂಥ ಭಾವದಿಂದ ಇವತ್ತು ಜಂತ್ಲೀಶ್ವರ ಗ್ರಾಮದ ಪ್ರತಿಯೊಬ್ಬ ಬಡವ ದಾನಂದರು ಕೂಡ 1000 ರೂಪಾಯಿ ಕೊಟ್ಟಂಥ ಉದಾಹರಣೆ ಇದೆ. ಇವತ್ತು ಅವ್ರು ಕೊಟ್ಟಂಥ ಕಾಣಿಕೆಯಿಂದ ಮಾತ್ರ ತೇರು ನಿರ್ಮಾಣವಾಗಿದೆ, ಬೆಳ್ಳಿ ಕಳಸ ನಿರ್ಮಾಣವಾಗಿದೆ, ಬೆಳ್ಳಿ ಮೂರ್ತಿ ನಿರ್ಮಾಣ.
ಎಷ್ಟು ತೊಲೆ ಇದೆ ಸರ್ ಬೆಳ್ಳಿ ಕಳಸ?
ಅದು 6 ತೊಲಿ ಒಳಗೆ, 6 kg ಒಳಗೆ ಬೆಳ್ಳಿ ಕಳಸವನ್ನು ತಯಾರು ಮಾಡಿದ್ದೇವೆ.
6 KG.
6 kg ಒಳಗೆ ಅಪ್ಪನ ಬೆಳ್ಳಿ ಮೂರ್ತಿಯನ್ನು ಕೂಡ ನಾವು ನಿರ್ಮಾಣ ಮಾಡಿದ್ದೇವೆ.
ಸಾಮೂಹಿಕ ಎಷ್ಟು ಅದ ಸರ್ ಟೋಟಲ್?
ಸ್ವಾಮಿ ಈಗಾಗಲೇ 18 ಜೋಡಿ ಕೂಡಿದ, 18.
ಸಾಮೂಹಿಕ.
18.
ಹ್ಞೂ ರೀ. ಇದು ಎಷ್ಟನೇ ವರ್ಷ ಸರ್ ಸಾಮೂಹಿಕ ಮಾಡಕತ್ತಿರೋದು?
ಸಾಮೂಹಿಕ ಮದುವೆ ಮಾಡೋದು ಅಲ್ಲಿ 30ನೇ ವರ್ಷ, ಪ್ರತಿ ವರ್ಷ ಮಾಡ್ತೇವೆ.
ಪ್ರತಿ ವರ್ಷ ನಡೀತದೆ? ಹಾಂ. ಸಾಮೂಹಿಕ ಆದವರಿಗೆ ಏನಾರ ಸರ್ಕಾರಿ ಇದ್ದರಿಂದ ಏನಾದರೂ ಫೀಸ್ ಆ ಥರ ಏನಿಲ್ಲ ಸರ್?
ಇಲ್ಲ ಸರ್, ಏನಿಲ್ಲ, ನಾವು ಶ್ರೀ ಬಡವರಿಗೆ ಕಲ್ಯಾಣ ಆಗಲಿ ಅಂತೇಳಿ ಉಚಿತವಾಗಿ ನಾವೆಲ್ಲ ಮಾಡಿಕೊಡ್ತೀವಿ.
ಆ ಥರ ಏನಿಲ್ಲ. ಹೌದು ಸರ್. ಓಕೆ ಓಕೆ ಸರ್.
ತಮ್ಮಂಥ ದಾನಿಗಳು ಕೊಟ್ಟಿರುವಂಥ
ಅಂದ್ರೆ ಟ್ರಸ್ಟ್ ಇದ್ರಪ್ಪ ಅಂದ್ರೆ ಅದರಿಂದ ಅವರು ತೊಗೊಂತಿರ್ತಾರೆ ಅಂತ ಅದಕ್ಕೆ
ಸರ್ಕಾರದ ಸರಳ ವಿವಾಹ ಯೋಜನೆ ಈ ರೀತಿ
ಸಂಬಂಧಪಟ್ಟಂಗೆ ಲೆಟರ್ ಕೊಡ್ತಾರೆ.
ಸರಳ ಇದೆಯಲ್ಲ.
ಏನಾದ್ರು ಸರ್?
ಲೆಟ್ರ್ ಕೊಡ್ತೀವಿ ಸರ್.
ಅದೇ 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 ಕೊಡ್ತಾರೆ.
ಅವ್ರಿಗೆ ಹಂಗೆ ಆ ಥರ ಹಂಗೇನೋ ಅವ್ರು ಬಯಸಿದ್ರೆ ಅವ್ರಿಗೆ ನಾವು ಶ್ರೀಮಠದಿಂದ ನಾವು ಲೆಟ್ರ್ ಕೊಡ್ತೀವಿ.
ಅದೇ ಅದೇ ಸರ್.
ಈ ಸರ್ಕಾರದ ಸರಳ ವಿವಾಹ ಈ ರೀತಿ ಯೋಜನೆಗಳದಾವಲ್ಲ ಸರ್, ಅದಕ್ಕೆ ಅವ್ರಿಂದ ಅಪ್ಲೈ ಮಾಡಿ ಈ ತರ ಏನಾದ್ರು ಅವ್ರಿಗೆ ಕೊಡಿಸೋ ವ್ಯವಸ್ಥೆ
ಹಾಂ,
ನೀವು ಏನು ಇಲಾಖೆ ತಿಳಿಸೋದಾಗಲಿ ಅಥವಾ ಆ ಥರ
ಈ ರೀತಿ
ಅವ್ರು ಮಾಡ್ಕೋಬೋದು.
ಏನಿಲ್ಲ?
ಅವ್ರು ಹೋಗೋದು ಸರ್, ನಾವು ಅದನ್ನು ಶ್ರೀಮಠ ಬಯಸಿಲ್ಲ.
ಹಾಂ, ಅದೇ ಅದೇ, ಓಕೆ ಓಕೆ ಸರ್.
ಅಂಗವಾಗಿ ಬರುವಂಥ 1ನೇ ತಾರೀಕು, ಡಿಸೆಂಬರ್ 1ನೇ ತಾರೀಕಿಗೆ ಬೆಳಗ್ಗೆ ಶ್ರೀಮಠದಲ್ಲಿ ಸಟಸ್ಥಲ ಧ್ವಜಾರೋಹಣ ನೆರವೇರ್ತದೆ. ಆ ಸಟಸ್ಥಲ ಧ್ವಜಾರೋಹಣವನ್ನು ಸಟಸ್ಥಲ ಬ್ರಹ್ಮ ವೀರೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇವಡಟ್ಟಿ ಹಿರೇಮಠದ ಪರಮಪೂಜ್ಯರ ಅಮೃತ ಹಸ್ತದಿಂದ ಸಟಸ್ಥಲ ಧ್ವಜಾರೋಹಣ ನಡೀತದೆ. ತದನಂತರ 9 ಗಂಟೆಗೆ ಕುಂಭೋತ್ಸವ, ಪೂಜ್ಯ ಚನ್ನವೀರ ಮಹಾಶರಣ ಭಾವಚಿತ್ರೋತ್ಸವ ಊರಿನ ಪ್ರಮುಖ ಬೀದಿಗಳಲ್ಲಿ ಸಂಚಾರವನ್ನು ಮಾಡಿ ಶ್ರೀಮಠವನ್ನು ತಲುಪಿ ಅಲ್ಲಿ ಜಲಾಭಿಷೇಕಗೊಂಡು ಅಲ್ಲಿ ಮಹಾಗಣಾರಾಧನೆ ಜರುಗ್ತದೆ. ಸಂಜೆ 5 ಗಂಟೆಗೆ ಲಘು ರಥೋತ್ಸವ ಪ್ರಾರಂಭವಾಗಿ ನಂತರ 7 ಗಂಟೆಗೆ 1008 ದೀಪೋತ್ಸವ ಕಾರ್ಯಕ್ರಮ ಏರ್ಪಡಿಸಿದೆ. ತದನಂತರ ಭಕ್ತ ಹಿತಚಿಂತನ ಗೋಷ್ಠಿ ಅನ್ನುವಂಥ ಕಾರ್ಯಕ್ರಮವನ್ನು ಕೂಡ ನಾವಲ್ಲಿ ಏರ್ಪಡಿಸಿದ್ದೇವೆ. ಆ ಕಾರ್ಯಕ್ರಮಕ್ಕೆ ಹರಲಾಪುರದ ಪೂಜ್ಯರು, ಅನೇಕ ಪೂಜ್ಯರ ಒಂದು ಉಪಸ್ಥಿತಿಯಲ್ಲಿ ಆ ಕಾರ್ಯಕ್ರಮ, ಪ್ರವಚನಗಳು, ದಾನಿಗಳಿಗೆ ಸನ್ಮಾನ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಕೂಡ 1ನೇ ತಾರೀಕಿನ ದಿವಸ ಶ್ರೀಮಠ ಏರ್ಪಡಿಸಿದೆ.
ಒಟ್ಟು ಎಷ್ಟು ದಿನ ಜಾತ್ರೆ ಮಹೋತ್ಸವ?
ಒಟ್ಟು 3 ದಿವಸ ಸರ್, 1, 2, 3ನೇ ತಾರೀಕು. 2ನೇ ತಾರೀಕಿಗೆ ಬೆಳಗ್ಗೆ ಒಟ್ಟಾರೆ 15ರಿಂದ 16 ಜನ ಸ್ವಾಮೀಜಿಯವರು ಬರ್ತಾರೆ.
ಒಟ್ಟು ಎಷ್ಟು ಸ್ವಾಮಿಯರು ಬರ್ತಾರೆ ಒಟ್ಟು? ಹಾಂ.
ನಮ್ಮ ಪತ್ರಿಕೆಯಲ್ಲಿ 8-10 ಜನ ಇದ್ದಾರೆ. ಆದರೆ ಹೆಚ್ಚಿನ ಸ್ವಾಮೀಜಿ ಕೂಡ ಅವತ್ತಿನ ದಿವಸ ಬರ್ತಾರೆ. ಯಾಕಂದ್ರೆ ಚನ್ನವೀರ ಮಹಾಶರಣರ ಮೇಲೆ ಅಪಾರವಾದ ಭಕ್ತಿ ಶ್ರದ್ಧೆ ಇಟ್ಟಂಥವ್ರು. ಹಾಗೆ 2ನೇ ತಾರೀಕಿಗೆ ಬೆಳಗಿನ ಜಾವ ಹೋಮ, ಆಮೇಲೆ ಸಹಸ್ರ ಬಿಲ್ವಾರ್ಚನೆ, ರುದ್ರಾಭಿಷೇಕ, ವಿವಿಧ ಪೂಜಾ ಕಾರ್ಯಗಳು ಕೂಡ ನೆರವೇದ ಅನ್ನ ಸಂತರ್ಪಣೆ ಇವೆಲ್ಲ ನಡೆದು ಸಾಮೂಹಿಕ ವಿವಾಹ 11:30 ಗಂಟೆಗೆ ಸಾಮೂಹಿಕ ಕಾರ್ಯಕ್ರಮ 2ನೇ ತಾರೀಕಿಗೆ.
ಅನ್ನ ಪ್ರಸಾದ.
ಸಾಮೂಹಿಕ ಕಾರ್ಯಕ್ರಮ ಮುಗೀತು ಅಂದರೆ ಧರ್ಮ ಚಿಂತನಗೋಷ್ಠಿ. ಅಲ್ಲಿ ಅನೇಕ ಪೂಜ್ಯರ ನೇತೃತ್ವದಲ್ಲಿ ಪುರಾಣ ಮಹಾಮಂಗಲ ಆಗಿರ್ಬೋದು, ಪೂಜ್ಯರ ಆಶೀರ್ವಚನ, ತದನಂತರ ದಾನಿಗಳಿಗೆ ಸನ್ಮಾನ, ಆಮೇಲೆ ಪರಮ ಪೂಜ್ಯ ಶಿವಶಾಂತವೀರ ಮಹಾಶರಣರಿಗೆ ಭಕ್ತರಿಂದ ತುಲಾಭಾರ ಕಾರ್ಯಕ್ರಮಗಳು, ಈ ರೀತಿಯಾಗಿರುವಂಥ ಕಾರ್ಯಕ್ರಮಗಳು ಡಿಸೆಂಬರ್ 2ನೇ ತಾರೀಕು ಸಂಜೆ ರಥೋತ್ಸವದ ಬಗ್ಗೆ ನಿಮಗೆಲ್ಲ ಹೇಳಿದ್ದೇನೆ. ಮಾರನೇ ದಿವಸ ಅಂದರೆ 3ನೇ ತಾರೀಕು, ಅವತ್ತನೇ 2ನೇ ತಾರೀಕಿಗೆ ನಾಟಕ ಕುಮಾರೇಶ್ವರ ನಾಟ್ಯ ಸಂಘದಿಂದ ಆ ಕಲಾವಿದರಿಂದ ಸಾಮಾಜಿಕ ನಾಟಕ ರತ್ನಮಾಲ ಅನ್ನುವಂಥ ನಾಟಕವನ್ನು ಕೂಡ ಅವತ್ತು ಏರ್ಪಡಿಸಿದ್ದಾರೆ.
ಎಷ್ಟನೇ ವರ್ಷ ಇದು?
ಇದು 30ನೇ ವರ್ಷದ್ದು. ಆಮೇಲೆ 3ನೇ ತಾರೀಕಿಗೆ ಸಾಯಂಕಾಲ ದಶಮಿ ಪಲ್ಲಕ್ಕಿ ಅಂತೇಳಿ ಆ ಪಲ್ಲಕ್ಕಿ ಒಳಗೆ ಚನ್ನವೀರ ಮಹಾಶರಣರ ಬೆಳ್ಳಿ ಮೂರ್ತಿಯನ್ನು ಇಟ್ಕೊಂಡು ಪ್ರಮುಖ ಜಂತ್ಲೀಶ್ವರ ಗ್ರಾಮದ ಈ ನಾಡು ಕಂಡ ಅಪರೂಪದ ಮಹಾಚೇತನ ಘನಮೌನಿ ಚಿಕ್ಕೇನಕೊಪ್ಪದ ಚನ್ನವೀರ ಮಹಾಶರಣರ 30ನೇ ವರ್ಷದ ಪುಣ್ಯ ಸ್ಮರಣೋತ್ಸವ, ಶ್ರೀಮಠದ ಜಾತ್ರಾ ಮಹೋತ್ಸವ ತನ್ನಿಮಿತ್ತವಾಗಿ ಶಾಖಾ ಮಠವಾಗಿರುವಂತಹ ಮುಂಡರಗಿ ತಾಲೂಕಿನೊಳಗೆ ಬರುವಂತಹ ಜಂತ್ಲೀಶ್ವರ ಗ್ರಾಮದ ಶ್ರೀಮಠದಲ್ಲಿ ನಮ್ಮ ಶ್ರೀಮಠದ ಎಲ್ಲ ಸದ್ಭಕ್ತರು ಕೂಡ ಸುಮಾರು ವರ್ಷಗಳಿಂದ ಶ್ರೀಮಠದಲ್ಲಿ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಇವತ್ತು ಬೆಳಕನ್ನು ನೀಡ್ತಾ ಬಂದಿರುವಂಥ ಮಠ ಅದು ಜಂತ್ಲೀಶ್ವರರು ಚೆಕ್ಕಿನಕೊಪ್ಪದ ಚನ್ನವೀರ ಶರಣರ ಮಠ. ಈ ವರ್ಷ 30ನೇ ವರ್ಷದ ಈ ಒಂದು ಪುಣ್ಯ ಸ್ಮರಣೋತ್ಸವ ಶ್ರೀಮಠದ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮ ಜಂತ್ಲೀಶ್ವರ ಗ್ರಾಮದ ಸರ್ವ ಸಮಾಜದ ಎಲ್ಲ ಸದ್ಭಕ್ತರು ಕೂಡ ಒಂದು ಆಸೆ ಏನಿತ್ತು ಅಂತಂದರೆ, ನೂತನ ಗಡ್ಡಿ ತೇರನ್ನು ನಿರ್ಮಾಣ ಮಾಡಬೇಕು, ಅದಕ್ಕೆ ಬೆಳ್ಳಿ ಕಳಸವನ್ನೇ ನಿರ್ಮಾಣ ಮಾಡಬೇಕು, ಅಪ್ಪನ ಬೆಳ್ಳಿ ಮೂರ್ತಿಯನ್ನೇ ಇವತ್ತು ನಾವು ಅದನ್ನು ನಿರ್ಮಾಣವನ್ನು ಮಾಡಿ ನಮ್ಮ ಗ್ರಾಮದೊಳಗೆ ತೇರೆಳಿಬೇಕು, ಬೆಳ್ಳಿ ರಥೋತ್ಸವವನ್ನು ನಾವು ಮೆರವಣಿಗೆಯನ್ನು ಮಾಡಬೇಕಂತಕ್ಕಂಥ ಸತ್ಸಂಕಲ್ಪವನ್ನು ನಮ್ಮ ಜಂತ್ಲೀಶ್ವರ ಸರ್ವ ಸಮಾಜದ ಸದ್ಭಕ್ತರ ಆಸೆಯಾಗಿತ್ತು. ಆದರೆ ಕೇವಲ 6 ತಿಂಗಳಲ್ಲಿ ನಮ್ಮ ಜಂತ್ಲೀಶ್ವರ ಮಠದ ಎಲ್ಲ ಸದ್ಭಕ್ತರು ಕೂಡ 6 ತಿಂಗಳಲ್ಲಿ ನೂತನ ಗಡ್ಡಿ ತೇರನ್ನು ನಿರ್ಮಾಣ ಮಾಡಿದ್ದಾರೆ. ಆ ನಿರ್ಮಾಣವಾಗಿರುವಂಥ ಗಡ್ಡಿ ತೇರು ಬರುವಂಥ ಡಿಸೆಂಬರ್ 2ನೇ ತಾರೀಕು ಸಂಜೆ 5 ಗಂಟೆಗೆ ಕೊಪ್ಪಳದ ಜಗದ್ಗುರು ಮಹಾಸನ್ನಿಧಿಯವರ ಒಂದು ಅಮೃತ ಹಸ್ತದಿಂದ ಅದು ಲೋಕಾರ್ಪಣೆ ಆಗ್ತದೆ. ಅಲ್ಲಿ ವಿಧಿವಿಧಾನಗಳೊಂದಿಗೆ ಆ ನೂತನ ಗಡ್ಡಿ ತೇರಿಗೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಆ ರಥೋತ್ಸವದ ಸಂದರ್ಭದಲ್ಲಿ ಹೊಸಳ್ಳಿಯ ಜಗದ್ಗುರು ಮಹಾಸನ್ನಿಧಿ ಜಗದ್ಗುರು ಅಭಿನವ ಬೂದೀಶ್ವರ ಮಹಾಸ್ವಾಮೀಜಿಗಳು, ಬೂದೀಶ್ವರ ಸಂಸ್ಥಾನ ಮಠ ಹೊಸಳ್ಳಿಯ ಜಗದ್ಗುರುಗಳಾಗಿರ್ಬೋದು, ನಮ್ಮ ಹರ್ಲಾಪುರದ ಡಾಕ್ಟರ್ ಅಭಿನವ ಕೊಟ್ಟೂರೇಶ್ವರ ಮಹಾಸ್ವಾಮಿಗಳು, ಕೊಟ್ಟೂರೇಶ್ವರ ಮಠ ಹರ್ಲಾಪುರದ ಪೂಜ್ಯರು, ಅದರ ಜೊತೆಗೆ ನಮ್ಮ ಶ್ರೀಮಠದ ಪರಮ ಪೂಜ್ಯರಾಗಿರುವಂತಹ ಶಿವಶಾಂತ ವೀರ ಮಹಾಶರಣರು, ಕಣಿಗನಾಳದ ಧರ್ಮರಾಜ ಅಜ್ಜನವರು, ಅನೇಕ ಪೂಜ್ಯರು ಕೂಡ ಈ ರಥೋತ್ಸವಕ್ಕೆ ಚಾಲನೆಯನ್ನು ಕೊಡುವಂಥದ್ದು ಏರ್ಪಡಿಸಿದೆ. ತನ್ನಿಮಿತ್ತವಾಗಿ ಒಂದು ತಿಂಗಳ ಪರ್ಯಂತರವಾಗಿ ಕಲಬುರಗಿ ಶರಣರ ಜೀವನ ದರ್ಶನ ಪ್ರವಚನವನ್ನು ಕೂಡ ಈಗಾಗಲೇ ನಾವೆಲ್ಲ ಏರ್ಪಡಿಸ್ತಾ ಬಂದಿದ್ದೇವೆ.